ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಕಪಿಲೇಶ್ವರ ದೇವಸ್ಥಾನದವರು ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ ಎಂದು ಮೊಬೈಲ್ನಲ್ಲಿ ಡೆತ್ ನೋಟ್ ಬರೆದು ಅರ್ಚಕರ ಮಗ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬೆಳಗಾವಿಯ ಕಪಿಲೇಶ್ವರ ರೋಡ್ನಲ್ಲಿ ಇರುವ ಮನೆಯಲ್ಲಿ ಜರುಗಿದೆ. ಸಿದ್ಧಾಂತ ಪೂಜಾರಿ ಆತ್ಮಹತ್ಯೆ ಮಾಡಿಕೊಂಡ ಯುವಕ. ಸತ್ತು ನಾನು ಮೇಲೆ ಹೋದಾಗ ದೇವರು ಸಿಕ್ಕರೆ ತನಗೆ ಕಿರುಕುಳ ಕೊಟ್ಟವರನ್ನ ಹೊಡೆಯಲು ಹಚ್ಚುತ್ತೇನೆ, ದೇವರ ಕಡೆಯಿಂದ ಅವರಿಗೆ ಹೊಡೆಸ್ತೀನಿ. ಅಜ್ಜಿ ಸತ್ತಾಗ ಮಟನ್ ಮಾಡಿದ್ದೀರಿ, ಈಗ ನನ್ನ ತಿಥಿ ವೇಳೆ ಮಟನ್ ಮಾಡಬೇಡಿ, ಅದನ್ನ ಬಿಟ್ಟು ಏನ್ ಬೇಕಾದ್ರೂ ತಿನ್ನಲು ಮಾಡಿ, ಯಾರು ಅಳುವುದು ಬೇಡ, ನೀವು ಅತ್ರೆ ನನ್ನ ಆತ್ಮಹತ್ಯೆ ತ್ರಾಸವಾಗುತ್ತೆ ಎಂದು ಮೊಬೈಲ್ ಡೆತ್ ನೋಟ್ನಲ್ಲಿ ಉಲ್ಲೇಖ ಮಾಡಿದ್ದಾನೆ. ನಾನು ಹುಡುಗಿಗಾಗಿ ಸಾಯ್ತಾ ಇಲ್ಲ, ಅದ್ದೂರಿ ಜೀವನ ಮಾಡಲು ಆಗದೆ ಸಾಯುತ್ತಿದ್ದೇನೆ. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾಗಿತ್ತು, ಆದರೆ ಜೋರಾಗಿ ಗಣಪತಿ ಹಬ್ಬ ಮಾಡಿ ಸಾಯಬೇಕು ಅಂತ ಮುಂದೂಡಿದೆ. ತಾಯಿಗೆ ತೊಂದರೆ ಕೊಡದಂತೆ ತಂದೆಗೆ ಹೇಳಿ ಕಪಿಲೇಶ್ವರ ದೇವಸ್ಥಾನದಲ್ಲಿ ಅರ್ಚಕನಾಗಿ ಕೆಲಸ ಮಾಡ್ತಾ ಇದ್ದೆ. 3 ವರ್ಷದ ಹಿಂದೆ ರೇಪ್ ಕೇಸ್ ಹಾಕಿ ದೇವಸ್ಥಾನದಿಂದ ನಮಗೆ ಹೊರಹಾಕಿದ್ರು. ಅಲ್ಲಿಂದ ನನ್ನ ಜೀವನ ಹಾಳಾಗ್ತಾ ಹೋಯಿತು. ಇದೆಲ್ಲ ನಾನೇ ಬಾಯಲ್ಲಿ ಹೇಳಬೇಕಾಗಿತ್ತು, ಆದರೆ ಸತ್ತಿದ್ದೀನಿ, ನೀವೇ ಓದ್ಕೊಳ್ಳಿ ಅಂತ ಡೆತ್ ನೋಟ್ ಬರೆದು ಸಾಯುತ್ತಿದ್ದೇನೆ ಎಂದು ಡೆತ್ ನೋಟ್ನಲ್ಲಿ ಬರೆದಿದ್ದಾನೆ. ಇನ್ನು ಸ್ಥಳಕ್ಕೆ ಕಡೆ ಬಜಾರ್ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದ್ದು, ಕಡೆ ಬಜಾರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. Somashekar Nayak, Ssarkar News, Belagavi.
ಏನಂದ್ರ ಮಂದಿರದ ಬಗ್ಗೆ ಸ್ವಲ್ಪ ಬರ್ದಿದ್ದಾನ್ರಿ. ಅವನ ಹೆಸರು
ಒಂದು ಮೊಬೈಲ್ದಾಗ ಮೆಸೇಜ್ ಕಳ್ಸಿ.
ಸರ್ ತಡ್ರಿ ಸರ್, ನೀವು ತಡ್ರಿ.
ಅವ್ನ ಹೆಸರು ಕೆಟ್ಟ ಮಾಡಿದ್ದ. ಅವ್ನು ಭಾಳ ಟೆನ್ಷನ್ ತಗೊಂಡು ಈ ಥರ ಈಗ 7 ವರ್ಷ ಇದು ಭಾಳ ಸಹನ್ ಮಾಡ್ಕೊಂಡು ಇವತ್ತು ಅವ್ನು ಸುಸೈಡ್ ಮಾಡ್ಕೊಂಡು ಅದ್ರೊಳಗೆ ಬರ್ದಿದ್ದಾನ್ರಿ ಎಲ್ಲ ಮಂದಿರದ ಏನೇನಾಗಿದೆ, ಹೆಂಗೆ ತ್ರಾಸ ಕೊಟ್ಟಿದಾರ ಅದ. ಮತ್ತು ಅವು ನಮಗೆ ನ್ಯಾಯ ಬೇಕಷ್ಟು.
ಏನು ತ್ರಾಸ ಆಗ್ತೈತ್ರಿ? ಏನಾಗಿತ್ರಿ ಮಂದಿರದಾಗ?
ನಮ್ದು ನಾವು
ಹೇಳ್ರಿ, ನೀವು ಹೇಳ್ರಿ.
ಮುಗಿಸ್ಬಿಡ್ರಿ.
ನೀವು ಹೇಳ್ರಿ.
ತೋತೇವೆ ಅವ್ರದ್ದು.
ಫಸ್ಟ್ ನೀವು ಹೇಳ್ರಿ.
ನಾ ವಂಶ
ತಡ್ರಿ ತಡ್ರಿ ಅಣ್ಣ, ತಡ್ರಿ. ನೀವು ಹೇಳ್ರಿ, ನೀವು ಹೇಳ್ರಿ, ಆಮೇಲೆ ಅವ್ರು ತಗೋತಾರೆ.
ಅವ್ರು ತೋತಿ ಹೇಳ್ರಿ.
ನಾವು ಮೊದಲಿಂದ ಪೂಜಾ ಮಾಡ್ಕೊಂತಿದ್ದಿದ್ರಿ.
ಮುಂದ್ ಬರ್ರಿ.
ಅವನ ಹೆಸರು ಕೆಟ್ಟ ಮಾಡ್ಕೊಂಡ್ ನಮಗ್ ಹೊರಗ್ ಹಾಕಿದ್ರ. ಅದ್ನ ಅವ್ನ್ ಟೆನ್ಷನ್ ಮಾಡ್ಕೊಂಡ್ ಇವತ್ ಇಷ್ಟು ದಿನ ಟೆನ್ಷನ್ ಮಾಡ್ಕೊಂಡ್ ಇವತ್ ಅವ್ನ್ ಸುಸೈಡ್ ನೋಟ್ ಬರೀದ್ರಿ, ಸುಸೈಡ್ ಮಾಡ್ಕೊಂಡ.
ಏನೇನ್ ಬರ್ದಾರ?
ಅದ್ರೊಳಗ ಅವ್ನ್ ಬರ್ದಿದಾನ್ರಿ, ನಂದು ಕೆಟ್ಟ ಹೆಸರು ಮಾಡಿದ ಆದ್ರೂ ನಾವು ಅದ್ರ ಹೊರಗ್ ಬಂದಾಗ ಟ್ರೈ ಮಾಡೀನಿ, ನನಗ್ ಬಂದಾಗ ಆಗ್ಲಿಲ್ಲ. ಮತ್ತ ಏನಾದ್ರು ಹಿಂಗ್ ಎಲ್ಲ ಬರ್ಕೊಂಡ ಏನಾದ್ರು ನನಗ್ ಭಗವಂತ, ನಾ ಈಗ ಎಲ್ಲೇ ಹೋಗ್ತೇನೆ ನನಗ್ ಗೊತ್ತಿಲ್ಲ, ಏನಾದ್ರು ನನಗ್ ಭಗವಂತ ಸಿಕ್ಕಿದ್ರ ನಾನು ನಮ್ಮ ಮೇಲೆ ಏನ್ ಯಾರ್ಯಾರು ಏನ್ ಮಾಡಿದಾರೋ ಅವ್ರ ಮಂದಿರ್ ಮಂದಿ ಮೇಲೆ ನಾನು ಇದ್ ಮಾಡ್ತೇನೆ, ತ್ರಾಸ್ ಕೊಡಕ್ ಟ್ರೈ ಮಾಡ್ತೇನೆ ಮತ್ತು ನಮ್ಗೆ ನ್ಯಾಯ ಕೊಡಕ್ ಟ್ರೈ ಮಾಡ್ತೇನೆ ಅಂತ ಹೇಳಿದಾನೆ.
ಏನ್ ಪೂಜೆ ಮಾಡ್ತಿದ್ದೇನ್ರಿ ಅವ್ನು ಮಂದಿರದಾಗ?
ನಾವು ಮಂದಿರ್ ಪೂಜಾರಿ ಇರ್ತೀವಿ.
ಯಾವ ಮಂದಿರ ರೀ?
ನಾವು ಕಪಿಲೇಶ್ವರ ಗುಡಿ ಪೂಜಾರಿ ರೀ.
ಕಪಿಲೇಶ್ವರ ಗುಡಿ.
ಈಗ ಏನು ಮಾಡ್ತಿದ್ರಿ ಅವ್ನು?
ಈಗ ಜಾಬ್ ಮಾಡ್ತೀವಿ.
ನಿಮ್ಮ ಹೆಸರು?
ನನ್ನ ಹೆಸರು ಅಂಕಿತ.
ಓಕೆ.
ಪೂಜಾರಿ, ನಾವು ಕಪಿಲೇಶ್ವರ ಗುಡಿ ಪೂಜಾರಿ ರೀ. ಇವತ್ತು 10:30 ನಮ್ಗೆ ಗುರ್ತಾತ್ ನಮ್ಮ ಹುಡುಗ ಸುಸೈಡ್ ಮಾಡ್ಕೊಂಡ ನಮ್ಗೆ ಸಿದ್ಧಾಂತ ರಾಮ ಪೂಜಾರಿ.
ಆ ಮೊಬೈಲ್ದಾಗ ಒಂದು ಮೆಸೇಜ್ ಬಂದದೈತ್ರಿ. 7 ವರ್ಷ ಮೊದಲು ಒಂದು ಆಕ್ಸಿಡೆಂಟ್ ಆಗಿತ್ತು. ಏನಂತ ಕ್ಯಾಸ್, ನಿಮ್ಮ ಮಗ ಹುಡುಗ ಸಿದ್ಧಾಂತ ರಾಮ ಪೂಜಾರಿ ಹಿಂಗೆ ಹಿಂಗೆ ಒಂದು ಹುಡುಗಿ ತಗೊಂಡು ಕೆಟ್ಟ ಕೆಲಸ ಮಾಡಿದ, ಅವಾಗ ಹೊರಗೆ ಹಾಕಿದ್. ಆಕಿಂತ ಅವ ಡಿಪ್ರೆಷನ್ದಾಗಿತ್ತ. ನಮ್ಮ ಗುಡ್ಯಾಗಿಂದ ಹೊರಗೆ ಹಾಕಿದ ನಂತರ ನಮ್ಮ ಅವ್ವ ತಂಗಿ, ನಾವು ಪೂಜಾರಿ ಇದ್ ಕೆಲಸ ರಸ್ತೆ ಮೇಲೆ ಹೂವು ಪತ್ರಿ ಮಾರಾಕತ್ತಾರ. ಮಾನಸಿಕ ಮಾಡ್ಕೊಂಡೀವಿ ನಾವು. ಮೊದಲು ನಮ್ದು ಲೈಫ್ ಚಲೋ ಇತ್ತು, ಹಂಗ ನಮ್ಮ ಮೊಬೈಲ್ದಾಗ ಬರ್ದಾನ. ಮತ್ತು ಮೊಬೈಲ್ ಪೊಲೀಸ್ ಸೆಕ್ಯೂರಿಟಿದಾಗ ಐತ್ರಿ. ಚೌಕಶಿ ಮಾಡ್ಬೇಕು, ನಮ್ಮ ನ್ಯಾಯ ಸಿಗ್ಬೇಕು, ನಮ್ಮ ಹುಡುಗ ಆತ್ಮ
ಏನೇನು ಬರ್ದಿದಂತ್ರಿ?
ಏನೆಲ್ಲ ಬರ್ತಾರ್ರಿ, ಈಗ ಹೇಳಿದಂಗೆ ಅದ ಬಂದು. ಮತ್ತು ನಾನು ಇಷ್ಟು ಬರೋದಕ್ಕಿಂತ ಮೊದಲ ಇಷ್ಟು ನಾಲೆಜ್ ಇತ್ತು, ಸೊಸೈಟಿ ಯಾಕೆ ಮಾಡ್ಬೇಕು? ಎಲ್ಲರಿಗೂ ತ್ರಾಸ ಐತಿ, ಕಷ್ಟ ಐತಿ.
ಎಲ್ಲರಿಗೂ ಕಷ್ಟ.
ಮೊಬೈಲ್ ಕೊಟ್ಟಿದ್ದೈತಿ, ನಮ್ಗೆ ನ್ಯಾಯ ಸಿಗ್ಬೇಕು.
ಏನ್ ಯಾರು ತೊಂದರೆ ಕೊಡ್ತಾ ಇದ್ರಲ್ಲ ಸರ್ ಅವ್ರು? ಯಾರು ತೊಂದರೆ ಕೊಡ್ತಾ ಇದ್ರು?
ಯಾರದೇ ಹೆಸರು ಬರ್ತಿದ್ವಿ ನಾವು. ಅವು ಪೊಲೀಸ್ ತಗೊಂಡದೈತ್ರಿ, ಅವ್ನ ಚೌಕಶಿ ಮಾಡ್ಲಿ ಅಷ್ಟೇ.
ಒಟ್ಟು ನಿಮಗೆ ನ್ಯಾಯ ಸಿಗ್ಬೇಕು.
ನ್ಯಾಯ ಸಿಗ್ಬೇಕು.
ಏನ್ ಮಾಡ್ತಿದ್ರು ಹುಡುಗ?
ಹುಡುಗ ಗ್ರಾಫಿಕ್ ಕೆಲಸ ಮಾಡ್ತಿದ್ದ. ಆ 7 ವರ್ಷದಿಂದ ಮಾನಸಿಕ ಆಗಿತ್ರಿ.
ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ ನೀವು ಅಲ್ಲಿ ಗುಡಿಯಾಗ?
ನಾವು ವಂಶ ಪರಂಪರಾ ರೀ, ನಾಥ್ ಸಂಪ್ರದಾಯ ನಾವು ಒಳಗೆ ಬರ್ತೇವೆ.
ಹಾಂ ಹಾಂ
ಗೋರಕ್ಷನಾಥ ನಮ್ದು ಮನಿ ದೇವರು.
ಅಲ್ಲ, ಗುಡಿಯವ್ರು ಏನೋ ಈಗಿದ್ದವ್ರು ತೊಂದರೆ ಕೊಡ್ತಾ ಇದ್ರ ಅಥವಾ ಮುಂಚೆದವ್ರು ಯಾರು ತೊಂದರೆ ಕೊಡ್ತಾ ಇದ್ರು ಗುಡಿಗಿನ?
ಅದೇ ಹೆಸರು ಬರ್ದಿಲ್ರಿ ಮೊಬೈಲ್ದಾಗ ನಾವು.
ಯಾರು ನಡೆಸ್ತಾರೆ ಗುಡಿ? ಯಾರು ನಡೆಸ್ತಾರೆ ಈಗ?
ಈಗ ಹೊರಗಿನ ಮಂದಿ ನಡ್ಸಕತ್ತಾರ.
ಎಷ್ಟು ವರ್ಷ ಆಯ್ತು ಈಗ?
7 ವರ್ಷ.
ಅವಾಗಿನ ತ್ರಾಸ ಮಾಡಿದ್ರೇನ್ರಿ?
ಅವಾಗ ಅವ್ರ ಮೇಲೆ ಆರೋಪ ಮಾಡಿದ್ದಿತ್ತ, ಸಿದ್ಧಾಂತ ಪೂಜಾರಿ ಹಿಂಗೆ ಹಿಂಗೆ ಕೆಟ್ಟ ಕೆಲಸ ಮಾಡಿದ, ನೀವು ಹೊರಗೆ ಹೋಗ್ರಿ, ಹೊರಗೆ ಹಾಕಿದ್ ನಮ್ಗೆ. ಅವಾಗಿಂದ ಡಿಪ್ರೆಷನ್ದಾಗಿತ್ತ. ನಮ್ಮ ಸಿಸ್ಟರ್ ಮತ್ತು ನಮ್ಮ ಅವ್ವ ರಸ್ತೆ ಮೇಲೆ ಕುಂತ ಪತ್ರಿ ಕಾಯಿ ಮಾರಾಕತ್ತಾರ, ಅದ ಮಾನಸಿಕ ಮಾಡ್ಕೊಂಡಿದ್ ನಾವು. ನಾವು ಪೂಜಾರಿ ಇದ್ಕ್ಯಾಸ್ ಹೊರಗೆ ಕುಂತ ಕಾಯಿ ಪತ್ರಿ ಮಾರಾಕತ್ತೇವೆ. ನಮ್ಮ ಸಲುವಾಗಿ ನಮ್ಮ ಮಮ್ಮಿಗೆ ತ್ರಾಸ ಆಗಾಕತ್ತೆ, ಸಿಸ್ಟರ್ಗೆ ತ್ರಾಸ ಆಗಾಕತ್ತೆ.
ಈಗ ಯಾರು ಮಾಡ್ಯಾರ ಅವ್ರು ಶಿಕ್ಷೆ ಆಗ್ಬೇಕಂತ.
ಆ ಮೊಬೈಲ್ ಪೊಲೀಸ್ ಕಸ್ಟಡಿದಾಗ ಐತ್ರಿ ಈಗ.
ಹಾಂ
ಅವ್ರು ನೋಡ್ಲಿ, ಅವ್ರು ನ್ಯಾಯ ಕೊಡ್ಲಿ ನಮ್ಗೆ.
ಓಕೆ, ನಿಮ್ಮ ಹೆಸರು ಹೇಳಿ.
ನಿಮ್ಮ ಹೆಸರು?
ರಾಮಗೋಪಾಲ್ ಪೂಜಾರಿ.
ಓಕೆ.